ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ದೇಶಾದ್ಯಂತ ಚರ್ಚೆಗೆ ಕಾರಣವಾದ ಕೇರಳದ ದೀಪಕ್ ಯು ಆತ್ಮಹತ್ಯೆಯ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಕೇರಳದ ಕೋಜಿಕೋಡ್ನಲ್ಲಿ ನಡೆದ ಈ ಘಟನೆ ಸೋಷಿಯಲ್ ಮೀಡಿಯಾದ ಶಕ್ತಿಯೂ ಅದರ ದುರುಪಯೋಗವೂ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತದೆ ಎನ್ನುವುದಕ್ಕೆ ಉದಾಹರಣೆಯಾಗಿದೆ. ವರದಿಗಳ ಪ್ರಕಾರ, ಬಸ್ ಪ್ರಯಾಣದ ವೇಳೆ ನಡೆದ ಘಟನೆಯೊಂದನ್ನು ಶಿಮ್ಜಿತಾ ಮುಸ್ತಫಾ ಎನ್ನುವ ಮಹಿಳೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಾಗ ಅದೇ ಬಸ್ನಲ್ಲಿ ಇದ್ದ ದೀಪಕ್ ಯು ಎಂಬ ನಲವತ್ತೆರಡು ವರ್ಷದ ಪುರುಷನು ಅವಳನ್ನು ಅಸಭ್ಯ ರೀತಿಯಲ್ಲಿ ಸ್ಪರ್ಶಿಸಿದ ಎಂದು ವಿಡಿಯೋವನ್ನು ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದಳು. ಈ ವಿಡಿಯೋ ಅತ್ಯಂತ ವೇಗವಾಗಿ ವೈರಲ್ ವೈರಲ್ ಆಗಿ ಮಿಲಿಯನ್ ವೀಕ್ಷಣೆಗಳು ಆಗಿತ್ತು. ಇದರಿಂದ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಅದರಲ್ಲಿರುವ ವ್ಯಕ್ತಿ ಎಂದು ಗುರುತಿಸಲ್ಪಟ್ಟ ನಲವತ್ತೆರಡು ವರ್ಷದ ದೀಪಕ್ ಯು ತೀವ್ರವಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾದರು ಎನ್ನಲಾಗಿದೆ. ಸಾಮಾಜಿಕ ಅವಮಾನ, ನಿರಂತರ ಟ್ರೋಲಿಂಗ್, ಮಾನಸಿಕ ಸಂಕಷ್ಟದ ಮಧ್ಯೆ ದೀಪಕ್ ಯು ಅವರು ಜನವರಿ ಹದಿನೆಂಟರಂದು ಆತ್ಮಹತ್ಯೆಯನ್ನು ಮಾಡಿಕೊಂಡರು. ದೀಪಕ್ ಅವರ ತಾಯಿ ಆ ಮಹಿಳೆ ವಿರುದ್ಧ ಪೊಲೀಸ್ ಪೊಲೀಸರಿಗೆ ದೂರನ್ನು ಸಲ್ಲಿಸಿದಳು. ಪ್ರಕರಣವನ್ನು ದಾಖಲಿಸಿಕೊಂಡರು. ಶಿಮ್ಜಿತಾ ಮುಸ್ತಫಾ ಅವರು ಅವರನ್ನು ಪೊಲೀಸರು ಅರೆಸ್ಟ್ ಮಾಡಲಾಯಿತು. ಹದಿನಾಲ್ಕು ದಿನಗಳ ಕಾಲ ರಿಮ್ಯಾಂಡ್ ಕೋರ್ಟ್ಗೆ ನೀಡಿತು. ಪೊಲೀಸರು ರಿಮ್ಯಾಂಡ್ ರಿಪೋರ್ಟ್ಗಳ ಪ್ರಕಾರ ಶಿಮ್ಜಿತಾ ಮುಸ್ತಫಾ ದೀಪಕ್ ಯು ಅವರಿಂದ ಏಳು ವಿಡಿಯೋಗಳನ್ನು ಮಾಡಿದರು ಎಂದು ತಿಳಿದು ಬಂದಿದೆ. ವಿಡಿಯೋ ಸರಿಯಾಗಿ ನೋಡಿದರೆ ದೀಪಕ್ ಯು ಅವರು ಶಿಮ್ಜಿತಾ ಮುಸ್ತಫಾ ಜೊತೆ ಯಾವುದೇ ಅಸಭ್ಯ ವರ್ತನೆ ಮಾಡಿಲ್ಲ ಎಂದು ತಿಳಿದು ಬಂದಿದೆ. ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ವಿಷಯವನ್ನು ಹಂಚುವ ಮುನ್ನ ಅದರ ಪರಿಣಾಮಗಳನ್ನು ಯೋಚಿಸುವುದು ಅತ್ಯಂತ ಅಗತ್ಯವಾಗಿದೆ ಎಂದು ಹೇಳುತ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಜನರೇ.